ಸ್ನೇಹಿತರೆ, ಮೋದಿಯವರು 2004ರಲ್ಲಿ ಅಧಿಕಾರಕ್ಕೆ ಬಂದಾಗ ಅವರು ಹೇಳಿದರು ಅಚ್ಚೇ ದಿನ ಆಯೇಗ ಅಂತ. ಅಂದರೆ ನಮಗೆಲ್ಲರಿಗೂ BJP ಅಧಿಕಾರಕ್ಕೆ ಬರೋದ್ರಿಂದ ನಮಗೆಲ್ಲ ಅಚ್ಚೇ ದಿನ ಬರುತ್ತೆ, ನನಗೆ 50 ದಿನಗಳು ಕೊಡಿ ಸಾಕು, ಈ ದೇಶವನ್ನು ಬದಲಾವಣೆ ಮಾಡ್ತೀನಿ ಅಂತ ಎಲ್ಲ ಹೇಳ್ತಾಯಿದ್ರು. ಆಯಿತಾ? ಅಚ್ಚೇ ದಿನ ಬಂತ? ಅದಾದಮೇಲೆ ಅವರು ಹೇಳಿದರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಸಬ್ಕಾ ಸಾಥ್ ಆಯಿತು, ಸಬ್ಕಾ ವಿನಾಶ ಮಾಡಿದರು. 2016ರಲ್ಲಿ ಡಿಮಾನಿಟೈಸೇಷನ್, ನೋಟು ಅಮಾನ್ಯೀಕರಣ ಮಾಡೋದ್ರ ಮೂಲಕ ಈ ನಾಡಿನ ಜನತೆ ಅದೆಷ್ಟು ನೋವನ್ನು ಅನುಭವಿಸಿದ್ರೋ ಗೊತ್ತಿಲ್ಲ. ಆದರೆ ಅಚ್ಚೇ ದಿನ್ ಯಾರಿಗೆ ಬಂತು ಅಂತ ಹೇಳಿದರೆ, ಯಾರು ಬ್ಲ್ಯಾಕ್ ಮನಿ ಇಟ್ಕೊಂಡಿದ್ರಲ್ಲ ಅವರೆಲ್ಲರೂ ಹೋಗಿ ನೋಟನ್ನು ಬದಲಾಯಿಸ್ಕೊಂಡ್ರು. ಅಂದರೆ ಬ್ಯಾಂಕಿಗೆ ಹೋಗಲಿಲ್ಲ. ಬ್ಯಾಂಕಿಗೆ ಹೋದವರು ಕೂಲಿ ಕಾರ್ಮಿಕರು ಮಾತ್ರ. ಅಲ್ಲಿ ಹೋಗದೆ ಎಲ್ಲರ ಹಣ ಎಲ್ಲವೂ ವರ್ಗಾವಣೆ ಆಯಿತು, ಬದಲಾವಣೆ ಆಯಿತು. ಯಾವುದಾದ್ರೂ ಒಬ್ಬ ರಾಜಕಾರಣಿ, ಯಾವುದಾದ್ರು ಒಬ್ಬ ಕಾರ್ಪೊರೇಟರ್ ಕಂಪನಿಯ ಮಾಲೀಕ ಯಾವುದಾದ್ರು ಬ್ಯಾಂಕ್ನಲ್ಲಿ ಹೋಗಿ ಕ್ಯೂನಲ್ಲಿ ನಿಂತಿದ್ದು ನೋಡಿದ್ರಾ? ಆದರೂ ಅವರ ಆಸ್ತಿಗಳು ಒಮ್ಮಿಂದೊಮ್ಮೆಗೆ ಏರಿಕೆ ಆಯಿತು. ಇದು ಏನು, ಹೇಗೆ ಅನ್ನೋಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಅಚ್ಚೇ ದಿನ ಬಂದಿದೆ, ಯಾರಿಗೆ ಬಂದಿದೆ ಅಂದರೆ ಕಾರ್ಪೊರೇಟ್ ಕಂಪನಿಗಳಿಗೆ, ಶ್ರೀಮಂತರ ಪಾಲಿಗೆ ಅಚ್ಚೇ ದಿನ ಬಂದಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂಥದ್ದು ಸಬ್ಕಾ ವಿನಾಶ ಮಾಡ್ತಿದ್ದಾರೆ. ಅವರ ಮಿತ್ರರಿಬ್ಬರಿಗೆ ಮಾತ್ರ ಅಚ್ಚೇ ದಿನ ಬಂದಿದೆ. ಸ್ನೇಹಿತರೆ, ಮುಂದುವರೆದು ಹೇಳಬೇಕಾಗಿದೆ. ಮೋದಿ ಆಮೇಲೆ ಹೇಳಿದರು, ನನಗೆ 12 ತಿಂಗಳು ಆಮೇಲೆ ಇನ್ನೂ 5 ವರ್ಷ ಬೇಕು ಅಂತ ಕೇಳ್ತಿದ್ದಾರೆ. ಈಗ ಅದನ್ನು ಮುಂದುವರೆದು ಮತ್ತೆ ಕೇಳ್ತಾ ಇದ್ದಾರೆ. ಅವರು ಹೇಳ್ತಾ ಇರೋದು ಅಮೃತ ಕಾಲ್. ಯಾವುದಪ್ಪ ಅಮೃತ ಕಾಲ್? ಯಾವಾಗಪ್ಪ ಅದು ಅಮೃತ ಕಾಲ? 2047ಕ್ಕೆ. ಈಗ ಮೋದಿಯವರ ವಯಸ್ಸೆಷ್ಟು? 73 ವರ್ಷ. ಅವರಿಗೆ 73 ವರ್ಷ, ಇನ್ನು 25 ವರ್ಷ ಆ್ಯಡ್ ಮಾಡಿದರೆ ಅವರಿಗೆ 47ನೇ ಇಸ್ವಿಗೆ ಎಷ್ಟಾಗತ್ತೆ? ಅವರಿಗೆ 98 ವಯಸ್ಸಾಗತ್ತೆ. 98ನೇ ವಯಸ್ಸಿನಲ್ಲಿ ಅವರಿರ್ತಾರೋ ಇಲ್ಲೋ ನನಗೇನು ಗೊತ್ತಿಲ್ಲ. ಹಾಗಿದ್ರೆ ಅಮೃತ ಕಾಲ ಯಾವಾಗ ಬರುತ್ತೆ ಅಂತ ಹೇಳ್ತಿದ್ರಿ. ಈ ಹಿಂದೆ ಪಂಚವಾರ್ಷಿಕ ಯೋಜನೆಗಳನ್ನು ಮಾಡಿದಾಗ ಆ ಪಂಚವಾರ್ಷಿಕ ಯೋಜನೆಗಳು ಕೂಡ ಲೆಂತಿ ಆಯಿತು ಅಂತ ಹೇಳ್ತಾ ಇದ್ರಿ. ಅಂದರೆ ನಾನೊಂದು ಮಾತನ್ನು ಹೇಳಬೇಕಾಗತ್ತೆ. ಈ ಸಮುದ್ರ ಮಥನ ಆದಂಥ ಸಂದರ್ಭದಲ್ಲಿ ವಿಷ ಮತ್ತು ಅಮೃತ ಬರುತ್ತೆ. ಆ ವಿಷವನ್ನು ನಮಗೆಲ್ರಿಗೂ ಕುಡಿಸ್ತಾ ಇದ್ದಾರೆ. ಅಮೃತ ಕಾಲ 2047ಕ್ಕೆ ಬರ್ತದೆ. ಆಗ ಜನಸಾಮಾನ್ಯರೆಲ್ಲ ಸತ್ತೋಗಿರ್ತಾರೆ. ಅಂದರೆ ಎಲ್ಲ ಆರ್ಥಿಕವಾಗಿ ಸತ್ತು ಒಂದು ರೀತಿಯ ಜೀತಕ್ಕೆ ಇರುವಂಥ ಪರಿಸ್ಥಿತಿ ಬಂದಿರ್ತಾರೆ. ಅದು ಆಗ ಅವರಿಗೆ ಅಮೃತ ಕಾಲ, ನಮಗೆ ವಿಷದ ಕಾಲ. ನೆನ್ಪಿಟ್ಕೊಂಡಿರಿ, ನಿಜವಾಗಿಯೂ ಮೋದಿ ಅಭಿವೃದ್ಧಿಯನ್ನು ಮಾಡೋದೇ ಸತ್ಯ ಆಗಿದ್ದರೆ ಈ 10 ವರ್ಷದಲ್ಲಿ ಮಾಡಿ ತೋರಿಸ್ಬೇಕಾಗಿತ್ತು. ಅವರು ಯಾವುದನ್ನು ಮಾಡಲಿಲ್ಲ. ಅವರ ಅಭಿವೃದ್ಧಿ ಕೆಲಸಗಳು ಮಾತಾಡ್ತಾ ಇಲ್ಲ. ಅವರು ಮಾತನಾಡ್ತಾ ಇರೋದು ಯಾವುದು? ಕೇವಲ ರಾಮ ಮಂದಿರ.
ಅದನ್ನು ಬಿಟ್ಟರೆ ಆರ್ಟಿಕಲ್ 370, ಅದನ್ನು ಬಿಟ್ಟರೆ ತಲಾಕ್. ಈ ಮೂರು ವಿಚಾರಗಳು ಜನಸಾಮಾನ್ಯರಿಗೆ ಯಾವುದೇ ಉಪಯೋಗ ಇಲ್ಲ. ಈ ಮೂರು ಯೋಜನೆಗಳು, ಈ ಮೂರು ಕಾರ್ಯಗತ ಮಾಡಿರೋದ್ರಿಂದ ಯಾವ ವ್ಯಕ್ತಿಯ ಹೊಟ್ಟೆಯೂ ತುಂಬೋದಿಲ್ಲ. ರಾಮ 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 ಅಂತ ಜಪ ಮಾಡಿದರೆ ನನ್ನ ಹೊಟ್ಟೆ ತುಂಬೋದಿಲ್ಲ. ನಾನು ಹೋಗಿ ಕೂಲಿ ಕೆಲಸ ಮಾಡಲೇಬೇಕು, ಹೊಲದಲ್ಲಿ ಉಳ್ಳೇಬೇಕು, ಕಾರ್ಖಾನೆಯಲ್ಲಿ ದುಡಿಲೇಬೇಕು. ಇಂತಹ ಭಾವನಾತ್ಮಕ ವಿಚಾರಗಳನ್ನು ಕೆರಳಿಸಿ ಇವತ್ತು ನಮಗೆ ಅವ್ರು ಹೇಳ್ತಾ ಇದ್ದಾರೆ ಅಮೃತ ಕಾಲ ಅಂತ. ಇದು ಅಮೃತ ಕಾಲ ಅಲ್ಲ, ಮೊದಲನೇ ಆ ಕಿತ್ತಾಕ್ಬೇಕಾಗತ್ತೆ, ಮೃತಕಾಲ ಬರುತ್ತೆ, ಇದು ಅಮೃತ ಕಾಲ ಅಲ್ಲ ಅಂತ ಹೇಳಿ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಆ ಕಾಲಕ್ಕೆ ನಾನು ಬದುಕಿರ್ತೀನೋ ಇಲ್ಲೋ ಗೊತ್ತಿಲ್ಲ, ಮೋದಿ ಬದುಕಿರ್ತಾರೆ ಅಂತ ಗೊತ್ತಿಲ್ಲ. ಆದರೆ ಬಹುತೇಕ ಯುವಕರಿಗೆ ಒಂದು ರೀತಿಯ ಬದುಕಿದ್ದು ಸತ್ತಂತೆ ಇರುವ ಮೃತಕಾಲ ಬರಬಹುದೇನೋ ಮೋದಿಯವರನ್ನು ಗೆಲ್ಲಿಸಿದರೆ, BJPಯನ್ನು ಗೆಲ್ಲಿಸಿದರೆ. ಎಚ್ಚರಿಕೆ, ಎಚ್ಚರಿಕೆ.